It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಸಿಂಧನೂರು ತಾಲೂಕಿನ ಜವಳಗೇರ ಗ್ರಾಮದಲ್ಲಿ ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಮತ್ತು ಸಾಮಾನ್ಯ ಸೌಲಭ್ಯ ಕೇಂದ್ರ ಲೋಕಾರ್ಪಣೆ ಸಮಾರಂಭ ಅಕ್ಟೋಬರ್ ಹದಿನಾರರಂದು ನಡೆಯಿತು. ಪೂರ್ವ ನಿಗದಿಯಂತೆ ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಬೆಳಗ್ಗೆ ಹನ್ನೊಂದು ಮೂವತ್ತೈದರ ವೇಳೆಗೆ ಸಿಂಧನೂರು ಮಾರ್ಗವಾಗಿ ಜವಳಗೇರ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ದೇಶಿ ಶೈಲಿಯ ಮಹಿಳಾ ಡೊಳ್ಳಿನ ತಂಡದವರಿಂದ ಹಾಗೂ ಪುಷ್ಪಾರ್ಪಣೆ ಮಾಡುವ ಮೂಲಕ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಮೊದಲಿಗೆ ಸಚಿವರು ಅಂದಾಜು ಎರಡು ಪಾಯಿಂಟ್ ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಂಸದರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಯಡಿ ನಬಾರ್ಡ್ ಸಂಯುಕ್ತವಾಗಿ ರೂಪಿಸಿರುವ ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಮತ್ತು ಸಾಮಾನ್ಯ ಸೌಲಭ್ಯ ಕೇಂದ್ರವಾದ ಕಲ್ಯಾಣ ಸಂಪದ್ ಕೇಂದ್ರವನ್ನು ರಿಬ್ಬನ್ ಕತ್ತರಿಸಿ ಲೋಕಾರ್ಪಣೆ ಮಾಡಿದರು. ಇದೇ ವೇಳೆ ಸಚಿವರು ಕಲ್ಯಾಣ ಸಂಪದ ಕಟ್ಟಡದಲ್ಲಿನ ಕಂಪನ ಜರಡಿ ಯಂತ್ರ, ಜಿಲ್ಲಾ ಮಿಶ್ರಣ ಸಂಗ್ರಹಾಗಾರ, ಜಿಲ್ಲಾ ಮಿಶ್ರಣ ಯಂತ್ರ, ಶುದ್ಧೀಕರಣ ಮತ್ತು ಗ್ರೈಂಡಿಂಗ್ ಯಂತ್ರ, ಬಣ್ಣ ಆಧಾರಿತ ಬೇರ್ಪಡಿಸುವ ಯಂತ್ರ, ಬೇಳೆ ಪ್ಯಾಕಿಂಗ್ ಯಂತ್ರ, ತಯಾರಾದ ವಸ್ತುಗಳ ಸಂಗ್ರಹಾಗಾರದ ವೀಕ್ಷಣೆ ನಡೆಸಿದರು. ಬಳಿಕ ವೇದಿಕೆಯ ಕಾರ್ಯಕ್ರಮ ನಡೆಯಿತು.
అది ఏంటి శనగలు. ఆ శనగలు దీంట్లో పెడితే శనగ పప్పు కింద వస్తుందా? శనగలే వస్తుంది, సాఫీగా వస్తుంది.
ಕಾಂಬ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿಯ ವತಿಯಿಂದ ಮಾನ್ವಿ ಎಂಟು ನೂರು ಜನರಿಗೆ ಒಟ್ಟು ಜೋರಾದ ಕರ್ತಾರವನ್ನು ಬರಬೇಕು. ಈ ಎಲ್ಲ ರೈತ ಬಂಧುಗಳಿಗೆ ಅಭೂತಪೂರ್ವವಾದ ಉಪಯೋಗ. ಮುಂದಿನ ಮೂರು.
Shri Maradi Gangadhar Farmer Producer Company Limited, Raichur, Shri Huccha
ವೇದಿಕೆ ಬಳಿಯಿರಿ, ವೇದಿಕೆ ಬಳಿಯಿರಿ. ಹಾ, ಹೇಳಿ ಹೇಳಿ. ಕಂಪನಿಯಿಂದ ಒಂಬೈನೂರ ಅರವತ್ತೆಂಟು ಜನ, ಶ್ರೀ ಹುಚ್ಚ ಬುದ್ಧೇಶ್ವರ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಇಂದ ಎಂಟುನೂರು ಜನ, ಶ್ರೀ ಸಿಂಧನೂರು ತುಂಗಭದ್ರಾ ಫಾರ್ಮರ್ ಪ್ರೊಡ್ಯೂಸರ್ ವತಿಯಿಂದ ಸಾವಿರ ಜನ. ಆದ್ರೂ ಚಪ್ಪಾಳೆ ಕಡಿಮೆ ಇದೆ. ಆ ಜೋರಾದ
Koppal.
Gavisiddeshwara ವತಿಯಿಂದ ಐನೂರ ಎಪ್ಪತ್ತೈದು ಜನ ಕೊಪ್ಪಳ, ನೇಗಿಲೋದಯ ಗ್ರೌಂಡ್ ನಟ್ ಫಾರ್ಮರ್ಸ್ ಇಂದ ಐನೂರು ನೂರು ಜನ. ಇವರೆಲ್ಲರಿಗೂ ಅಭೂತಪೂರ್ವವಾದ ಉಪಯೋಗ ಆಗಲಿದೆ.
ಮುಂದೆ B five four G Dairy Farmers Producer Company Limited, Humnabad.
B five four G ಇಂದ ಮುನ್ನೂರ ಇಪ್ಪತ್ತೊಂದು ಜನ, ಅಡಿಕಾ ಫಾರ್ಮರ್ಸ್ ಇಂದ ಐನೂರ ಹದಿಮೂರು, ಅನ್ನದಾತ ಡ್ರೈ ಚಿಲ್ಲಿಂದ ಐನೂರ ಹದಿನೈದು. ಅಭಿನಂದನೆಗಳು. ಹಾಗೂ ಕೊನೆಯಲ್ಲಿ ಸಿದ್ಧಗಂಗಾ ಶ್ರೀ ಫಾರ್ಮರ್ಸ್ ಇಂದ ಸಾವಿರದ ಐವತ್ಮೂರು, ತುಂಗಭದ್ರಾ ಗ್ರೌಂಡ್ ನಟ್ ಫಾರ್ಮರ್ಸ್ ಇಂದ ಐನೂರ ಹತ್ತೊಂಬತ್ತು, ಕೂಡ್ಲಿಗಿ ತಾಲೂಕಾ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿಯಿಂದ ಆರ್ನೂರ ಇಪ್ಪತ್ತು ಜನ. ಈ ಎಲ್ಲರಿಗೆ ಸಾಂಕೇತಿಕವಾಗಿ ನೀಡಲಾಗ್ತಾ ಇದೆ. ಉಳಿದೆಲ್ಲರಿಗೂ ಫಲಾನುಭವಿಗಳಿಗೂ ಆನಂತರ ನೀಡಲಾಗ್ತದೆ.
अभी दो सौ पचास डेज का हिसाब मैंने बताया। दो सौ पचास डेज काम करो, एक शिफ्ट करो और तीन सौ पचास केज पर आवर उपयोग करो तो सात सौ सात सौ मेट्रिक टन्स आप उपयोग करेंगे। अगर मान लीजिए तीन सौ पैंसठ डेज भी काम करे, दो शिफ्ट करे, फिर आप दो हज़ार मेट्रिक टन्स उपयोग कर सकते हैं एंड वो two point five percent of total production in Karnataka, in Raichur, उसको उपयोग में ले आ सकते हैं। इस हिसाब के इलाक हिसाब के अनुसार अगर आप सोचेंगे, इस यूनिट जैसे सिर्फ रायचूर जिला में चालीस यूनिट आप सेटअप करेंगे तो पूरे के पूरे अस्सी हज़ार मेट्रिक टन्स को उपयोग कर सकते हैं। मगर मैं नाबार्ड और I T C के सामने एक रिक्वेस्ट रखना चाहती हूं। अगर ऐसे यूनिट चालीस रखने में पूरे रायचूर का दाल, तुअर दाल को हम उपयोग प्रोसेसिंग के द्वारा कर सकते हैं, मुझे चालीस नहीं चाहिए, सिर्फ बीस यूनिट रखिए इस रायचूर जिला में। फिर आधा अस्सी हजार मेट्रिक टन जो उपयोग उत्पादन में आता है रायचूर से, अस्सी हज़ार टन्स, अस्सी हज़ार मेट्रिक टन्स ऑफ तुअर, उसमें आधा मार्केट में जाने दीजिए जो पल्स खरीदना चाहता है।
बाकी आधा को और बीस यूनिट ऐसे लगाने में आप प्रोसेसिंग कर सकते हैं, किसान को अच्छा दाम, बढ़िया दाम दे सकते हैं और मार्केट में रेडी टू यूज तुवर दाल, रेडी टू यूज चना दाल, रेडी टू यूज चीला मेकिंग, चीला मतलब एक तरह का डोसा, वो dosa making ready to use packets आराम से हो सकता है और सीधा इजी रायचूर के किसान को बेनिफिट मिल सकता है। मैं।
ಈ ವೇಳೆ ಭಾರತ ಸರ್ಕಾರದ ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆಯ ಕಾರ್ಯದರ್ಶಿ ಎಂ ನಾಗರಾಜ್, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ನಬಾರ್ಡ್ ಅಧ್ಯಕ್ಷರಾದ ಶಾಜಿ ಕೆವಿ, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ಮುಖಂಡರಾದ ವೆಂಕಟರಾವ್ ನಾಡಗೌಡ, ಕೆ ವಿರೂಪಾಕ್ಷಪ್ಪ, ಜವಳಗೇರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗಲಿಂಗ ಯಮುನೂರಪ್ಪ ಹಾಗೂ ಇತರರು ಇದ್ದರು.